ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಘಟಪ್ರಭಾದಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಡಾಕ್ಟರ್ ಎಂ ಪಿ ನಾಡಗೌಡ ಕಿರಿಯ ತಾಂತ್ರಿಕ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುವಂತಹ ಸಮಾರಂಭ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ದುಪದಾಳ ವಲಯದ ಅಧಿಕಾರಿಗಳಾದ ಸಿಆರ್ಸಿ ಶ್ರೀ ರಮೇಶ್ ಕೋಲ್ಕಾರ್ ಮತ್ತು ಶ್ರೀ ವಿ ಕೆ ಸನಮುರಿ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಬಿಇಒ ಆಫೀಸ್ ನಿಪ್ಪಾಣಿ ಇವರು ಆಗಮಿಸಿದರು. ಅದೇ ರೀತಿಯಾಗಿ ಅತಿಥಿಗಳಾದಂಥ ಶ್ರೀಮತಿ ಸಿ ಬಿ ಪಾಟೀಲ್, ಶ್ರೀ ರವಿ ದುರ್ಗಣ್ಣರವರ್ ಹಾಗೂ ಶ್ರೀ ಮಹಂತೇಶ್ ಗೋಮಾಡಿ, ಶ್ರೀ ಆನಂದಪ್ಪ, ಶ್ರೀ ಚನ್ನಗೌಡ ಪಾಟೀಲ್, ಶ್ರೀ I A Patil ಇವರು ಸಹ ಆಗಮಿಸಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು Shri S S Patil chairman S R D S S Ghataprabha ಇವರು ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಸಹ ಶಿಕ್ಷಕರಾದಂಥ ಶ್ರೀ ಬಿ ಬಿ ಜೀವನಿ ಮತ್ತು ಶ್ರೀಮತಿ ಬಿ ಸಿ ನಾಶಿ ನೆರವೇರಿಸಿದರು. ಸ್ವಾಗತ ವಂದನಾರ್ಪಣೆಯನ್ನು ಎಫ್ ಬಿ ದೇಸಾಯಿ ಇವರು ನೆರವೇರಿಸಿದರು. ಮುಖ್ಯ ಅತಿಥಿಗಳಾದಂಥ ಶ್ರೀ ವಿ ಕೆ ಸನಮುರಿ ಅವರು ವಿದ್ಯಾರ್ಥಿಗಳೇ ಸೋಮಾರಿತನವನ್ನು ದೂರ ಮಾಡಿ ಎಂದು ಉತ್ಸಾಹಕತೆಯಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲದೆ ಕ್ರೀಡಾಕೂಟ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಬೇಕು, ಸಾಧನೆಗೆ ಸತತ ಪ್ರಯತ್ನ ನಿಮ್ಮದಾಗಬೇಕು ವಿದ್ಯಾರ್ಥಿಗಳಿಗೆ ಕಿವಿಮಾತು ನೀಡಿದರು. ಇನ್ನವರು ಅಧಿಕಾರಿಗಳಾದಂತಹ ರಮೇಶ್ ಕೋಲ್ಕಾರ್ ವಿದ್ಯಾರ್ಥಿಗಳಿಗೆ ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಅಲ್ಲ, ಸಾಧಿಸುವಂತಹ ಛಲ ನಿಮ್ಮದಾಗಿರಲಿ ಎಂದು ಕಿವಿಮಾತನ್ನು ಸಹ ಹೇಳಿದರು.
ಗೀತಾಂಜಲಿ.
ಎಲ್ಲ ಹುಟ್ಟಿ, ಎಲ್ಲ ಬೆಳೆ ಸೇರಿಕೊಂಡು ನಮ್ಮ ದಾರಿ ಬದುಕು ಎಷ್ಟು ಚಂದವೆಂದು ಸಾರು.
ದಯವಿಟ್ಟು ಡ್ಯಾನ್ಸ್ ನಲ್ಲಿರುವಂತ.
ಮಳೆ ಬರು ಕಲಗದಾನೆ ದೋಣಿ ಮಾಡು ಆಟ ಮತ್ತೆ ಆಡು ಹೊರತು ತುಂಟತನವು ನಮ್ಮ ಸಂಗತವು ಪಟ್ಟ ಖುಷಿಗೆ
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಯಾರಿಯಲ್ಲಿರಬೇಕು.
ಸರ್ ಸ್ವಲ್ಪ ನೀವು ಕಡೆ ಮುಂದೆ ಬರ್ರಿ ಸ್ವಲ್ಪ, ಇನ್ನೂ ಸ್ವಲ್ಪ.
ಈ ಕಡೆ ಬಂದ್ರೆ ನಡೀತೈತೆ.
ಇನ್ನೇನೋ ಸ್ವಲ್ಪ ಮುಂದೆ ಬರ್ರಿ ಸರ್.
ಹೌದು ಸರ್.
ಹಾಂ ರೀ, ಇನ್ನೂ ಸ್ವಲ್ಪ ಆ ಕಡೆ ಬೇಡ ಸರ್, ಅಲ್ಲೇ ಸರಿ.